ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಆಡಿದರೆ ಮರೆಯದ ಹಾಡು ಇದು ಪ್ರೇಮ ಬರಹ. ಪ್ರೇಮ ಬಲು ನೂತನವೇ ಪ್ರೇಮ, ಈ ಭೂಮಿಯಲ್ಲಿಯ ಬಾಳಿನಲ್ಲಿ ಜೊತೆ ಇರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ. ಯಾರೋ ನೀ ಯಾರೋ, ಯಾರೋ ನೀ ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವು. ಆಸೆ ಮುಗಿಲಾಯ್ತು, ರಾತ್ರಿ ಅಗಲಾಯ್ತು, ಬೇರಾಗೋ ಚಿಂತೆಗಳ ಪ್ರೇಮದ ಬಾಳಲಿ ಓಡಿಸಿದೆ. ಪ್ರೀತಿ ಮಾಡಿದವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ನೂತನವೇ ಪ್ರೇಮ, ಈ ಭೂಮಿಯಲ್ಲಿಯ ಬಾಳಿನಲ್ಲಿ ಜೊತೆ ಇರುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ.